Hi all, welcome to Smita Shetty channel. ಇದು ನನ್ನ ಫ್ರೆಂಡ್ ಅದಾಳಲ್ಲ ಮ ಪಲ್ಲವಿ, ಆಕಿಂದ ಮಗಂದು ಫಿಫ್ತ್ ಬರ್ಡೇ. ಇದು ಕ್ಲಬ್ ಹೌಸ್ದಾಗ ನಡೆದಿತ್ತು ನಮ್ಮ ಸೊಸೈಟಿ ಒಳಗೆ. ಸೊ ನಾವೆಲ್ಲರೂ ಅದಕ್ಕೆ ಸೆಲೆಬ್ರೇಷನ್ಗೆ ಹೋಗಿದ್ವಿ. ಇಲ್ಲಿ ಹುಡುಗರೆಲ್ಲ ಡ್ಯಾನ್ಸ್ ಮಾಡಕತ್ತಾರ. ಮೊದಲೆಲ್ಲ ಎಷ್ಟು ಮಸ್ತ್ ಡೆಕೋರೇಷನ್ ಎಲ್ಲ ಭಾಳ ಬ್ಯೂಟಿಫುಲ್ ಆಗಿತ್ತು ಇವ್ರದ್ದು. ನೋಡ್ರಿ ಎಷ್ಟು ಚಂದ ಕಾಣತೈತಿ. ಈಕಿನ ನೋಡ್ರಿ ಪಲ್ಲವಿ, ಈಕಿನ ಮಗಂದ ಇತ್ತು ಫಿಫ್ತ್ ಬರ್ಡೇ. ಆ್ಯಕ್ಚುಲಿ ಹುಡುಗರ್ದು ಫಿಫ್ತ್ ಬರ್ಡೇ ಮಾಡ್ಬೇಕಂದ್ರೆ ಅವರಿಗೆ ಅವ್ರು ತಮ್ಮ ಬರ್ಡೇ ಭಾಳಷ್ಟು ಎಂಜಾಯ್ ಮಾಡ್ತಾರೆ. ಸೊ ಅವನು ಭಾಳ ಎಂಜಾಯ್ ಮಾಡತ್ತಿದ್ದೆ. ಅವ್ರು ಕಾರ್ಟೂನ್ಸ್ ಎಲ್ಲ ಕರೆಸಿದ್ರು. ನಾನಿಲ್ಲಿ ವಾಯು ನೋಡಿ ಏನು ಮಾಡ್ತಾನಂತೆ ತೋರ್ಸಾಕತ್ತಿದ್ದೆ ಕಾರ್ಟೂನ್ ವಾಯುಗೆ, ಅಳ್ತಾನ ಏನು ಮಾಡ್ತಾನಂತ. ಬಟ್ ಅವನೇನು ಅಷ್ಟು ರಿಯಾಕ್ಟ್ ಮಾಡಲಿಲ್ಲ, ಸುಮ್ಮನೆ ಇದ್ದ. ಅಂದ್ರೆ ಅವ್ನಿಗೇನು ಹೆದರಿಕೆ ಅನ್ನಿಸ್ಲಿಲ್ಲ ಅನ್ನಿಸ್ತು. ನನ್ನ ಫ್ರೆಂಡ್ ಅಂಗ್ ಅಂಕಿತಾ ಅಂತಾಳೆ, ಆಕಿನ ಆ್ಯಕ್ಚುಲಿ ಆ್ಯಂಕ್ರಿಂಗ್ ಮಾಡಕತ್ತಿದ್ಲು. ಆಕೆ ಗೇಮ್ಸು ಚಲೋ ಆಡಿಸ್ತಾಳೆ. ಆಮ್ಯಾಗ ನನ್ನ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲ ಇಬ್ಬರು ಅದಾರಲ್ಲ, ಹೇಮಾ ಮತ್ತು ಅಂಕಿತಾ, ಅವರಿಬ್ಬರು ಆ್ಯಂಕ್ರಿಂಗ್ ಚಲೋ ಮಾಡ್ತಾರೆ. ಇದೇನಿತ್ತಂದ್ರೆ ಒಂದು ಆಕೆ ಹೇಳ್ತಾಳೆ, ಸ್ಟಾಪ್ ಅಂದ್ಕೂಡ್ಲೆ ಏನು ಬಾಲಿವುಡ್ ಹೀರೋಗಳ್ದು ಒಂದೊಂದು ಆ್ಯಕ್ಟಿಂಗ್ ಮಾಡ್ಬೇಕಂದ್ರೆ ಹಂಗೆ ಪಾಸ್ ಆಗಿ ನಿಂದಿರ್ಬೇಕು. ಅವ್ರದ್ದು ಯಾವ್ದು ಇರ್ತೈತಲ್ಲ ಹುಕ್ ಹುಕ್ ಸ್ಟೆಪ್, ಅದ್ರ ಪ್ರಕಾರ. ಆಮ್ಯಾಗ ಆಕಿ ಒಂದು ಚಿಟ್ ತೆಗಿತಾಳೆ. ಸಪೋಸ್ ಅದ್ರಾಗೇನಾರು ಹೃತಿಕ್ ರೋಷನ್ ಅಂತ ಬಂದಿದ್ರೆ, ಹೃತಿಕ್ ರೋಷನ್ ಗತೆ ಯಾರು ಪಾಸ್ ಆಗಿದ್ರಂದ್ರೆ ಅವ್ರು ಔಟ್. ಸೊ ಉಳ್ಕಿದವರೆಲ್ಲ ಇನ್ನು. ಹಂಗಿತ್ತು ಗೇಮ್. ಫಸ್ಟಾಗ ಭಾಳ ಮಂದಿ ಔಟ್ ಆಗಿಬಿಟ್ರೆ. ಆಮ್ಯಾಗ ನೋಡ್ಬೋದು ಮಸ್ತ್ ಎಂಜಾಯ್ ಮಾಡಾಕತ್ತಿದ್ವಿ ಎಲ್ಲರೂ. ಚಂದ ಇತ್ತು ಇದು ಗೇಮ್. ಸೊ ಫೈನಲಿಗೆ ಬಂದಿದ್ದು ನಮ್ಮ ಏನು ನೇಬರ್ ಅದಾರಲ್ಲ ಪರೇಶ್, ಆಮ್ಯಾಗ ಇನ್ನೊಬ್ರು ಯಾರೋ ಅವ್ರ ರಿಲೇಟಿವ್ ಏನೋ ಕಲೀಗ ಗೊತ್ತಿಲ್ಲ. ಸೊ ಪರೇಶ್ ಗೆದ್ರು ಫೈನಲಿ ಈ ಗೇಮ್ ಗೇಮ್ನ. ಆಮ್ಯಾಗ ನಮ್ಮದು ಲೇಡೀಸ್ದಿತ್ತು. ಲೇಡೀಸ್ದು ಏನು ಹೆಂಗಿತ್ತಂದ್ರೆ, ಆಕಿ ಮ್ಯೂಸಿಕ್ ಹಾಕ್ತಲ್ಲ, ಮ್ಯೂಸಿಕ್ ಆದಮೇಲೆ ಏನಾರ ಮ್ಯೂಸಿಕ್ ಸ್ಟಾಪ್ ಮಾಡಿಬಿಟ್ಲಂದ್ರೆ ಆಕಿ ಒಂದು ನಂಬರ್ ಹೇಳ್ತಾಳೆ. ಆ ನಂಬರ್ ಪ್ರಕಾರ ಹುಡುಗಿ ಏನು ನಾವು ಲೇಡೀಸ್ ಅದಾವೆಲ್ಲ ಜಾಯ್ನ್ ಆಗ್ಬೇಕು. ಸಪೋಸ್ ಆಕಿ ಫೋರ್ ಅಂತ ಹೇಳಿದ್ರೆ ನಾಲ್ಕು ಮಂದಿ ಒಂದೊಂದು ಗ್ರೂಪ್. ಸಪೋಸ್ ಆಕಿ ಸೆವೆನ್ ಹೇಳಿದ್ರೆ ಸೆವೆನ್ ಮಂದಿದು ಗ್ರೂಪ್. ಹಿಂಗಾಗಿ ಗ್ರೂಪ್ ಮಾಡೋದಿತ್ತು. ಸೊ ಇದನ್ನು ಭಾಳ ಎಂಜಾಯ್ ಮಾಡಿದ್ವಿ ನಾವು. ಒಬ್ರೊಬ್ರು ಎಲ್ಲಿ ಬೀಳ್ತೇವೆ ಅನ್ನೋರ್ಗತನು ಮಸ್ತ್ ನಂಗೆ ಹುಡುಗಿಯರು ಓಡೋಡಿ ಅಪ್, ಯಾಕಂದ್ರೆ ಯಾರಿಗೂ ಔಟ್ ಆಗೋ ಇಂಟ್ರೆಸ್ಟ್ ಇರಂಗಿಲ್ಲ. ಸೊ ಹಿಂಗಾಗಿ ಒಬ್ಬೊಬ್ರು ಒಬ್ಬೊಬ್ಬೊಬ್ಬೊಬ್ರು ಫೈವ್ ಸೆವೆನ್ ತ್ರೀ ಅಂಥೇಳಿ ಹಿಂಗೆಲ್ಲರೂ ಆಕಿ ಯಾವ್ಯಾವ ನಂಬರ್ ಹೇಳ್ತಿದ್ಲ ಆ ನಂಬರ್ ಪ್ರಕಾರ ನಾವು ಹಿಂಗೆ ಜಾಯ್ನ್ ಆಕಿದ್ವಿ. ಯಾರಿಗೆ ಗ್ರೂಪ್ ಇರಲಿಲ್ಲ ಅವ್ರು ಔಟ್ ಈ ಗೇಮ್ದಾಗ. ಇದನ್ನು ಭಾಳ ಎಂಜಾಯ್ ಮಾಡಿದ್ವಿ ನಾವು ಎಲ್ಲ ಫ್ರೆಂಡ್ಸು ಸೇರಿ. ಆಕೆ ಈಗ ನಂಬರ್ ಫೋರ್ ಹೇಳಿದ್ದು. ಸೊ ನಾಲ್ಕು ನಾಲ್ಕು ಮಂದಿ ಸೇರಿ ಒಂದು ಗ್ರೂಪ್ ಆಗಬೇಕಾಗಿತ್ತು. ಆಲ್ರೆಡಿ ನಾಲ್ಕು ಗ್ರೂಪ್ ಆಗಿದ್ರೆ ಆಕಿ ತನ್ನ ಫ್ರೆಂಡ್ ಗುಜರಾತಿ ಫ್ರೆಂಡ್ ಒಬ್ಬಾಕಿ ಔಟ್ ಆಕ್ಕಳ ಅಂತ ಹೇಳಿ ಆಕಿ ಅವರಿಬ್ಬರು ಗುಜರಾತಿನೇ ನೋಡ್ರಿ. ಹಿಂಗಾಗಿ ಆಕಿ ಆ ಗ್ರೂಪಿಗೆ ಹೋಗ್ಬಿಟ್ಲು. ಇವ್ರ ಪಾಪ ಏನು ಮೊದ್ಲು ನಾಲ್ಕು ಮಂದಿ ಆಗಿದ್ರಲ್ಲ ಇವ್ರು, ಆಕಿ ಆಕಿ ಹೋಗಿದ್ದಕ್ಕೆ ಆ ಸೈಡ್ ಇವ್ರು ಫುಲ್ ಔಟ್ ಆಗಿಬಿಟ್ರು ಇವ್ರು ಮೂರು ಮಂದಿ. ಪಾಪ ಖರೇನ ಆಕಿ ಅವ್ರು ಅಂದ್ಕೊಂಡ್ರೆ ನೀ ಚೀಟ್ ಮಾಡಿದಿ ನಮಗೆ ಅಂಥೇಳಿ.
ಈಗ ಆ್ಯಕ್ಚುಲಿ ಎರಡು ನಂಬರ್ ಹೇಳ್ಬೇಕಾಕಿ, ನಂಬರ್ ಟು ಅಂದರೆ ಇಬ್ಬಿಬ್ರು ನಾವು ಗ್ರೂಪ್ ಆಗಬೇಕಾಗಿತ್ತು. ಸೊ ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಗೊತ್ತಿತ್ತು ಯಾರ್ಯಾರು ಹಾಕಾರಂತ. ಅಫ್ಕೋರ್ಸ್ ನಾನು ಪ್ರಗತಿ, ಯಾಕಂದ್ರೆ ನಾನು ಪ್ರಗತಿ ಅಷ್ಟು ಕ್ಲೋಸ್ ಫ್ರೆಂಡ್ ಆದೇವಿ. ಸೊ ವಿನ್ನರ್ ಆಗಿದ್ದು ನಾವೇ ಇಬ್ಬರು. ನಾನು ನಾವು ಭಾಳ ಎಂಜಾಯ್ ಮಾಡಿದ್ವಿ ಈ ಗೇಮ್, ಮಸ್ತ್ ಡ್ಯಾನ್ಸ್ ಮಾಡೋಕೆ ಸಿಕ್ತು ನಮಗೆ. ಗೆದ್ದವರಿಗೆ ಚಾಕ್ಲೇಟ್ ಬಾಕ್ಸ್ ಕೊಟ್ರು ಅವ್ರು as a token of love ಅಂತ ಹೇಳಿ. ಆಮೇಲೆಲ್ಲ ಗೇಮ್ ಎಲ್ಲ ಮುಗಿದ್ಮ್ಯಾಗ ಈಗ ಕೇಕ್ ಕಟಿಂಗ್ ಟೈಮ್. ಒಂದು ಎಂಟ್ರಿ ನೋಡ್ರಿ, ಅವ ಎಷ್ಟು ಮಸ್ತ್ ಡ್ಯಾನ್ಸ್ ಮಾಡಾಕತ್ತಾನ. ಅವ್ನು ಭಾಳ ಎಂಜಾಯ್ ಮಾಡ್ದ ಅವ್ನ ಬರ್ಡೇ. ಮಾನ್ವಿನೂ ಭಾಳ ಎಂಜಾಯ್ ಮಾಡಾಕತ್ತಿದ್ಲು ಅವು ಬಲೂನ್ದೆಲ್ಲ ಹಿಡ್ಕೊಂಡು. ನಾನು ಆಕತ್ತಿದ್ದೆ ನೀ ಟೆನ್ತ್ ಟೆಂತ್ ಸ್ಟ್ಯಾಂಡರ್ಡ್ದಾಕಿ ಅನ್ಸಂಗೆ ಇಲ್ಲ ನೋಡು ಅಂತ ಹೇಳಿ ಆಕೆ ವಂಶ್ ಜೊತೆ ಆಟ ಆಡಕತ್ತು ಬಿಟ್ಟಿದ್ಲು. ಈಗ ಒಂದು actually cake cutting time. Next day birthday ಮುಗಿದ್ಮ್ಯಾಗ Sunday ಇತ್ತು. ವಾಯುಂದು ಒಟ್ಟ ಜವಳ ತೆಗ್ಸಿದ ಮೇಲೆ ಪೂರ್ತಿ ತಲೆಯಾಗಿನ ಕೂದ್ಲ ತೆಗ್ಸಿರ್ಲಿಲ್ಲ. ಫೈನಲಿ ಸಂಡೇ ಡಿಸೈಡ್ ಮಾಡಿದ್ವಿ ಹೋಗೇ ಬಿಡೋಣ ಅಂತ ಹೇಳಿ. ಅವಂದು ಜವಳ ಮಾಡಿಸಿದ್ವಿ ನಾವು, ಆದ್ರೆ ಅವಾಗ ಕೂದಲ ತೆಗ್ಸಿರ್ಲಿಲ್ಲ. ನೇಮದ ಪ್ರಕಾರ ಅಷ್ಟೇ ಒಂದು ಐದು ಕಡೆ ತೆಗ್ದಿದ್ವಿ. ಯಾಕಂದ್ರೆ ಅವ್ನ ಬರ್ತ್ಡೇ ದೀಪಾವಳಿ ಎಲ್ಲ ಮುಗೀಲಿ ಅಂತ ಆಮೇಲೆನ ತೆಗ್ಸಿದ್ರೆ ಆಕೈತಿ, ಬರ್ಡೇದಾಗ ಚಲೋ ಕಾಣಂಗಿಲ್ಲ ಕೂದಲ ಇಲ್ಲ ಅಂತ ಇರಲಿಲ್ಲ ಅಂದ್ರೆ ಅಂಥೇಳಿ ತಲ್ಯಾಗ. ವಂಶಂದು ನಾವು ಹಂಗೆ ಮಾಡಿದ್ವಿ. ಅವನು ಏನು ಒಂಬತ್ತರಾಗ ಅವನಿಗೂ ಪೂರ್ತಿ ತಲ್ಯಾಗಿನ ಕೂದಲ ಅನ್ನೊಳಗೆ ಬರೀ ನೇಮ್ ಪ್ರಕಾರ ಅಷ್ಟನ್ನು ಅವಂದು ಜವಳ ಮಾಡಿಸಿದ್ವಿ. ಅದಾದ್ಮ್ಯಾಗ ಅವಂದು ಬರ್ಡೇ ಎಲ್ಲ ಮುಗಿದ ಮೇಲೆ ಅವಂದು ಪೂರ್ತಿ ತಲ್ಯಾಗಿನ ಕೂದಲ ತೆಗ್ಸಿದ್ವಿ. ಸೊ ವಾಯುನು ಹಿಂಗೆ ಮಾಡ್ಬೇಕಂತನ ಡಿಸೈಡ್ ಮಾಡಿದ್ವಿ ಅದ್ರ ಪ್ರಕಾರನ. ಆಮ್ಯಾಗ ಏನಾಯ್ತು, ವಂಶಂದು ಎಕ್ಸಾಮ್ ಬಂತು ಡಿಸೆಂಬರ್ದಾಗ. ಸೊ ನಮ್ಗೆ ಅವಾಗೂ ಆಗಲಿಲ್ಲ ಅವ್ನು ಇದು ಮಾಡೋದು. ಸೊ ಹಿಂಗಾಗಿ ಲಾಸ್ಟ್ ವೀಕ್ ಮಂತ್ದಾಗ ತೆಗ್ಸಿದ್ವಿ ನಾವು ಇದನ್ನು. ಒಂದು ಏನು ರಿಚುವಲ್ ಪ್ರಕಾರ ತೆಗಿಬೇಕು ಪೂರ್ತಿ, ಅಂದ್ರೆ ಸಾಫ್ಟ್ ಇರ್ತಾವಲ್ಲ ಹುಡ್ದಾನ ಕೂದಲ, ಆಮ್ಯಾಗ ರಫ್ ಬರಕ್ಕೆ ಸ್ಟಾರ್ಟ್ ಆಕ್ಕವು. ಅದ್ರ ಪ್ರಕಾರ ನಾವು ಬಂದಿದ್ದು ಪುಣಾದಾಗ ಪ್ರತಿ ಬಾಲಾಜಿ ಅಂತ ಹೇಳಿ ವೆಂಕಟೇಶ್ವರಂದು ದೇವಸ್ಥಾನ ಐತಿ. ವಂಶದ್ದು ನಾವು ಇಲ್ಲೇ ತೆಗ್ಸಿದ್ವಿ ತಲೆಯಾಗಿನ ಕೂದಲ. ಸೊ ಇವಂದು ಇಲ್ಲೇ ತೆಗ್ಸೋಣಂತ ಸೇಮ್ ಆ್ಯಸ್ it is ವಂಶದ ಏನು ಮಾಡಿದ್ವಿ ಅದು ಸೊ ಇವ ಆ್ಯಕ್ಚುಲಿ ಹೆಂಗೆ ಮಾಡ್ತಾನಂತ ಒಂದು ದೊಡ್ಡದು ಇದು ಆಗಿತ್ತು ಕ್ವಶನ್ ಮಾರ್ಕ್. ಯಾಕಂದ್ರೆ ಇವ ಭಾಳ ಅಳ್ತಾನೆ, ಯಾರಿಗೂ ಮುಟ್ಟಾಕ ಸಹಿತ ಕೊಡಂಗಿಲ್ಲ, ಹಂಗೆ ಅಳ್ತಾನ. ಏನು ಮಾಡ್ತಾನಂತ ಭಾಳ ಟೆನ್ಷನ್ ಆಗಿಬಿಟ್ಟಿತ್ತು. ಬಂದು ಇಲ್ಲಿ ಖಾಲಿ ಇತ್ತು, ಭಾಳ ಜನ ರಶ್ ಏನು ಇರಲಿಲ್ಲ. ನೋಡ್ರಿ ಅವ್ರ ಪಪ್ಪನ ಹೆಂಗೆ ಅವ ಹಿಡ್ಕೊಂಡು ಕೂತಾನ, ಎಲ್ಲ ಅವ್ರು ತೊಗೊಂಡು ಹೋಗಿ ಬಿಡ್ತಾರೆ ಅಂತ ಹೇಳಿ ಇವನ್ನ. ನಮಗೆ ಅದ ಟೆನ್ಷನ್ ಆಗಿತ್ತು, ಯಪ್ಪ ಎಷ್ಟು ಹತ್ತಿನ ಎಲ್ಲಾರನ್ನೂ ಕೂಡಿಸ್ತಾನ ಅಂಥೇಳಿ. ಆದರೆ ಇವನು ಬಾಜು ಏನು ಒಂದು ಹುಡುಗಿ ಮಾಡಿಸ್ಕೊಳಕತ್ತಿತ್ತು, ಇವ್ರ ಅಜ್ಜ ಇದ್ದಂಗಿದ್ಲಕ್ಕೆ ಅಷ್ಟು ಅಳಾಕತ್ತಿದ್ಲ. ಆಕ ಅಳೋದು ನೋಡಿನ ಮೋಸ್ಟ್ಲಿ ಇವ ಅಳ್ಳಿಲ್ಲನ ಹಿಂಗೆ ಅನಿಸ್ತಿತ್ತು ಒಂದೊಂದು ಸಲ ನನಗೆ. ನನ್ನ ಹಸ್ಬೆಂಡ್ ಕೇಳಾಕತ್ತಿದ್ರು, ಇಲ್ಲಿ ಟಾವೆಲ್ ತೊಗೊಂಡು ಬಂದೇನ ಅಂಥೇಳಿ. ಅಂದ್ರೆ ಅವಂಗೆ ತಲೆಯಾಗಿನ ಕೂದಲ ಬಿದ್ದಾಗ ಒರ್ಸಾಕ ನಾನಂದೆ ನ್ಯಾಪ್ಕಿನ್ ತೊಗೊಂಡು ಬಂದೇನಿ ಅಂಥೇಳಿ. ಆದ್ರೆ ಅತ್ತ ಆದ್ರೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದಿಲ್ಲ ಅಷ್ಟು ಅಳ್ಳಿಲ್ಲ. ಆ ಬಾಜು ಬೇ ಒಂದೇನು ಕೂಸಿತ್ತಲ್ಲ ಅದು ಭಾಳ ಅಳಾಕತ್ತಿತ್ತು. ಅದನ್ನ ನೋಡಿ ಸ್ವಲ್ಪ ಸುಮ್ಮನಾದ ಅವ. ನಾವು ಅಂದ್ಕೊಂಡು ಎಲ್ಲೇ ಕತ್ತಿಲೇ ತೆಗಿತಾರನ, ಯಾಕಂದ್ರೆ ಮನ್ಷಂದು ಹಂಗೆ ತೆಗ್ದಿದ್ರು. ಆದ್ರೆ ಈಗ ಅವ್ರು ಮಷಿನ್ ಭಾಳ ಚಲೋ ಬೆಸ್ಟ್ ಮಾಡಿದ್ರು. ಮಷಿನ್ಲೇ ಅವ್ರಂದ್ರೆ ಏನು ಸ್ಕಿನ್ನು ಕಟ್ ಆಗಂಗಿಲ್ಲ, ಬ್ಲಡ್ಡು ಬರಂಗಿಲ್ಲ, ಹಿಂಗಾಗಿ ಲಘು ಲಘುನೂ ಆಕೈತಿ, ಹುಡುಗರ್ಗೆ ಪ್ರಾಬ್ಲಮ್ಮು ಆಗಂಗಿಲ್ಲ ಅಂಥೇಳಿ ನಮಗೂ ಮಷಿನ್ ನೋಡಿ ಚಲೋ ಅನ್ನಿಸ್ತು. ಆ್ಯಕ್ಚುಲಿ ಎಸ್ಪೆಷಲಿ Vayu's ಪ್ರಕಾರ ನೋಡಿದ್ರೆ ಮಷಿನ ಚಲೋ ಅನ್ನಿಸ್ತು. ವಂಶಕ್ಕೆ ಭಾಳ ಬೇಜಾರಾಗಕತ್ತಿತ್ತು. ಅವಂಗೆ ಅವ್ರ ತಮ್ಮ ಅಳಬಾರ್ದ, is very protective brother ಅಂತ ಹೇಳ್ಬೋದು. ಅವಂಗೆ ಫುಲ್ ಬೇಜಾರಾಗ್ಬಿಟ್ಟಿತ್ತು, ಅವ್ನು ಇಷ್ಟು ಅಳ್ಸಾಕತ್ತೀರಿ ಅವ್ನ ಕೂದಲ ತೆಗಿಸ್ಬೇಕಾದ್ರೆ ಅಂಥೇಳಿ. ಅವ್ನ್ಗೆ ಹೇಳಿದ್ವಿ, ಇದು ನೀನು ಹಿಂಗೆ ಅತ್ತಿ, ಅವ ಅತ್ತಿರಲಿಲ್ಲ ಖರೆ ಹೇಳ್ಬೇಕಾದ್ರೆ, ನಾವು ಭಾಳ ಶಾಂತಿ ಇದ್ದ. ನಾವು ಅಂದ್ವಿ ಎಲ್ಲ ಹುಡುಗರು ಅಳ್ತಾರೆ ಇದು ಪ್ರೊಸೆಸ್ ಆಗಬೇಕಾದ್ರೆ, ನೀನು ಭಾಳ ಟೆನ್ಷನ್ ತೊಗೊಬೇಡ, ಸಮಾಧಾನ ಆಕಂತ. ಮತ್ತು ಸಮಾಧಾನ ಆದ. ಏನೋ ಒಂದು ಡ್ರೆಸ್ ಎಲ್ಲ ತೆಗೆದು ಮತ್ತು ಚುಸ್ತಾವಲ್ಲ ಕೂದಲ, ಹಿಂಗಾಗೆಲ್ಲ ಒಂದು ಜಾಡ್ಸಿದ್ವಿ ನಾವು ಅವ್ನ ಡ್ರೆಸ್ ಎಲ್ಲ. ಈಗ ಫುಲ್ ಹ್ಯಾಪಿ ಆದ ನಾವು. ಅದಾದ್ಮ್ಯಾಗ ಯಾಕೆ ಹುಡುಗರ್ಗೆ ಹೊಟ್ಟೆ ಹಸಿ ಆಕತ್ತು ಅಂತಂದ್ರೆ ಮಾನ್ವಿ ಮತ್ತು ಮಾನ್ವಿ ಮತ್ತು ವಂಶ. ಸೊ ಹಿಂಗಾಗಿ ಅಲ್ಲೇ ಹಿಂಗೆ ಎಲ್ಲ ಸಿಗಾಕತ್ತಿತ್ತು. ವಡಾಪಾವ್ ಫೇಮಸ್ ನಿಮ್ಗೆ ಗೊತ್ತದ ಮಹಾರಾಷ್ಟ್ರದ ವಡಾಪಾವ್ ಎಲ್ಲ ತೊಗೊಂಡ್ವಿ ನಾವು. ಪೋ ಪೋಹಾ ಅಂದ್ರೆ ಅವಲಕ್ಕಿ ಎಲ್ಲ ಸಿಗಾಕತ್ತಿತ್ತು. ಬಟ್ ಅವಲಕ್ಕಿ ಮನ್ಯಾಗ ತಿನ್ನಕ್ಕೆ ಬೇಜಾರಾಕೈತಿ, ಹೊರಗೆ ಬಂದಾಗಂತೂ ಇನ್ನೂ ಬ್ಯಾಡ ಅನಿಸ್ತೈತಿ. ಹಿಂಗಾಗಿ ನಾವೆಲ್ಲರೂ ವಡಾಪಾವ್ ತೊಗೊಂಡ್ವಿ ಒಂದೊಂದು. ಅವ್ರಿಗೆ ಬಿಸ್ಕಿಟ್ ಲೇಸ್ ಅದನ್ನೂ ಎಲ್ಲ ಕೊಡಿಸಿದ್ವಿ. ಅಲ್ಲೇ ಕುತ್ಕೊಂಡು ನಾವೆಲ್ಲರೂ ತಿಂದು ಆಮ್ಯಾಗ ನೆಕ್ಸ್ಟ್ ದರ್ಶನ ಒಳಗೆ ಆ್ಯಕ್ಚುಲಿ ಅಲೌ ಇಲ್ಲ ವಿಡಿಯೋ ಎಲ್ಲ ಮಾಡೋದು. ಆಮ್ಯಾಗ ಮೊಬೈಲ್ಗಳ್ನೆಲ್ಲ ಅಲ್ಲಿ ಕೌಂಟರ್ ಇಟ್ಟಿರ್ತಾರೆ, ಅಲ್ಲಿ ನಾವು ಹ್ಯಾಂಡ್ ಓವರ್ ಮಾಡ್ಬೇಕಾಕೈತಿ. ಸೊ ಅಲ್ಲೆಲ್ಲ ಮಾಡಿ ಬಂದಿದ್ವಿ ನಾವು ಮೊದ್ಲು. ಆಮ್ಯಾಗ ಪ್ರಸಾದ ಇಲ್ಲಿ ನೋಡ್ಬೋದು, ಇದಕ್ಕೆ ಪೊಂಗಲ್ ಕೊಡ್ತಾರೆ, ಖಾರ ಪೊಂಗಲ್ ಭಾಳ ಟೇಸ್ಟಿ ಇತ್ತು. ವಾಯುನೂ ತಿಂದ ಅದನ್ನು ಪೊಂಗಲ್. ವಂಶಂದು ಮುಂಡನ್ ಮಾಡಿಸ್ ಬರ್ಬೇಕಾದ್ರೆ ಒಟ್ಟೊಟ್ಟು ಈ ಇದ್ರಾಗ ಗುಡಿನಾಗ ಒಟ್ಟು ರಶ್ ಇರಲಿಲ್ಲ. ಅದೇ ಈಗ ಹತ್ತು ವರ್ಷದ ಅಕ್ಷರ ಬಾಪ್ರೆ ಇಷ್ಟು ರಶ್ ಅಂದರೆ ಭಯಂಕರ ರಶ್ ಇತ್ತು. ನನಗೆ ಅನ್ಸವಲ್ತಾಗಿತ್ತು ನಾವು ಇಲ್ಲೇ ಮಿನಿ ತಿರುಪತಿಗೆ ಬಂದೇವು ಅಂಥೇಳಿ, ಅಷ್ಟು ರಶ್ ಇತ್ತು. ಸೊ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡಂತ ಆರಾಮ್ ಕುಂತ್ವಿ. ಒಂದಿಷ್ಟು ಫೋಟೋ ತೆಗೆಸ್ಕೊಂಡ್ರೆ ಆತ ಅಂಥೇಳಿ ಮೆಮ್ರೀಸ್ ವಾಯ್ ವಂಶಂದು ಇಲ್ಲೇ ನಿಂತು ಫೋಟೋ ತೆಗೆಸ್ಕೊಂಡಿದ್ವಿ. ಸೊ ವಾಯುಂದು ತೆಗೆಸ್ಕೊಂಡನಂತೇಳಿ ಮತ್ತು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ವಾಪಸ್ ನಾವು ಹೊರಟ್ವಿ.
ಲಂಚ್ ಮಾಡಿರಲಿಲ್ಲ, ಲೇಟ್ ಆಗಿತ್ತು, ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು. ಮತ್ತು ನಾವಿಲ್ಲೇ ಇಲ್ಲೇ ಮಿಸಳ್ ಮಹಾರಾಷ್ಟ್ರದಾಗ ಫೇಮಸ್, ಸೊ ಶಕುಂತಲಾ ಮಿಸಳಗೆ ಬಂದ್ವಿ ನಾವು ಇಲ್ಲಿ ತಿನ್ನಕ್ಕೆ. ಇಲ್ಲಿ ಆಲ್ಮೋಸ್ಟ್ ಒಂದು ಒಂದು ಐದಾರು ಸಲ ತಿಂದೀವಿ ನಾವು. ಬಟ್ ಈ ಸಲನೂ ಇವ್ರು ತಿಂದಿರಲಿಲ್ಲ, ನನ್ನ ಫ್ರೆಂಡ್ ಸೋನಲ್ ಮತ್ತು ಮಾನ್ವಿ. ಸೊ ಅವ್ರಿಗೆ ಟೇಸ್ಟ್ ಮಾಡ್ಸೋಣ ಅಂಥೇಳಿ ನಾವು ಆನ್ the ವೇದಾಗೂ ಐತೆ ಅಂತೇಳಿ ನಾವು ಕೇಳಿದ್ವಿ ಅವ್ರ ಮಿಸಳ್, ಅವರು ಹ್ಞೂ ಅಂದ್ರೆ ತಿನ್ನಕ್ಕೆ. ಸೊ ಇಲ್ಲಿ ಮಿಸಳ್ ತಿನ್ನಕ್ಕೆ ಬಂದ್ವಿ ನಾವೆಲ್ಲರೂ. ಮನೆಗೆ ಹೊಂಟಿದ್ವಿ. ಇಲ್ಲಿ ವಾಯುಂದು ಮತ್ತು ವಂಶಂದು ಇಬ್ಬರದು ಆಟ ನಡೆದಿತ್ತು ಇಲ್ಲಿ ಕಾರ್ದೊಳಗೆ. ವಾಯು ಅವ್ರ ಅಣ್ಣನ ಕಡೆ ಹೊಕ್ಕೇನ ಅಂತೇಳಿ ಅನ್ನಕತ್ತಿದ್ದ, ಹಿಂಗಾಗಿ ಮುಂದೆ ಕುಣ್ಸಿದ್ವಿ. ಅವರಿಬ್ಬರದು ಮಸ್ತ್ ಆಟ ನಡೆದಿತ್ತು, ಅದನ್ನ ನೋಡ್ಕೊತ ಮನೆ ರೀಚ್ ಆದ್ವಿ ನಾವು.
ಸೊ ಇವತ್ತು ವಾಯುಂದು ಹೋಗಿ ನಾವು ಮುಂಡನ್ ಮಾಡಿಸ್ಕೊಂಬಂದ್ವಿ. ಒಂದು ಬಂದಿದ್ದು ಮಕ್ಕೊಂಬಿಟ್ಟೆ, ನಂಗೆ ಆರಾಮೇ ಇರಲಿಲ್ಲ, ಜ್ವರ ಬಂದುಬಿಟ್ಟಿದ್ದು, ನೆಗಡಿ ಜ್ವರ ಎರಡೂ ಅದಾವು. ಒಟ್ಟು ಎಚ್ಚರಾತು ಎದ್ದೆ, ಮತ್ತು ಹತ್ತುವರೆ ಆಗಿತ್ತು. ಮತ್ತು ಏನು ಮಾಡೋಕೆ ಮನಸ್ಸಾಗಿರಲಿಲ್ಲ. ಟೈಮ್ ನೋಡ್ಬೋದು ಈಗ ಹನ್ನೆರಡುವರೆ ಆಗೈತಿ. ನಮ್ಮ ಮನ್ಯಾಗೆಲ್ಲರೂ ಮಕ್ಕೊಂಡಾರ. ನಾಳೆ ಒಂದ್ಸಲ ಸ್ಕೂಲು ಐತಿ. ಸೊ ನಾನು ನನ್ನ ಮಲ್ಕೊಂಡಿದ್ದೀನೆಲ್ಲ, ನಿದ್ದೆ ಬಂದಿರಲಿಲ್ಲ. ಸ್ವಲ್ಪ ಈಗೆಲ್ಲ ಮನೆ ಸ್ವಚ್ಛ ಮಾಡ್ಬೇಕಾಗೈತಿ. ಬಂದು ಹಂಗೆ ಮಕ್ಕೊಂಬಿಟ್ಟಿದ್ನಿ, ಏನೂ ಮಾಡಿರಲಿಲ್ಲ, ಭಾಳ ಟಯರ್ಡ್ ಅನ್ಸಾಕತ್ತಿತ್ತು ನನಗೆ. ಸೊ ಈಗ ಟೇಬಲ್ ಎಲ್ಲ ಕ್ಲೀನ್ ಮಾಡ್ಬೇಕು, ಎಲ್ಲ ಮೆಸ್ ಐತಿ. ಸೊ ಇದನ್ನು ಕ್ಲೀನ್ ಮಾಡಿ ಮಲ್ಕೋತೇನೆ. ಹನ್ನೆರಡುವರೆ ಆಗೈತಿ, ಒಂದು ಆಕೈತಿ ಮಕ್ಕೊಳಕ್ಕೆ.
ನಮ್ಮ ಮನ್ಯಾಗ ಬಾಂಡೆ ತಿಕ್ಕಕ್ಕೆ ಮೇಡ್ ಅದಾಳ, ಅಂದರೂ ನನಗೆ ಆಕಿಗೆ ಎಲ್ಲನೂ ನಾ ಬಾಂಡೆ ಇಡಂಗಿಲ್ಲ. ನನಗೆ ಎಷ್ಟು ಬೇಕಷ್ಟು ನಾನು ಕ್ಲೀನ್ ಮಾಡ್ಕೊತೇನೆ. ಅಂದ್ರೆ ಗ್ಲಾಸ್, ಸ್ಪೂನ್, ನಾನು ಸಣ್ಣ ಸಣ್ಣ ಪ್ಲೇಟ್, ಬಟ್ಲ ಇವನ್ನೆಲ್ಲ ನಾ ಇಡಂಗಿಲ್ಲ, ನಾನೇ ತೊಳ್ಕೊತೀನಿ. ಆಮ್ಯಾಕೆ ಅವಾಗೆಲ್ಲ ಬಾಂಡೆ ಇಡ್ಬೇಕಾದ್ರೆ ಎಲ್ಲ ಫುಲ್ ಕ್ಲೀನ್ ಮಾಡಿನೇ ಇಡ್ತೀನಿ. ನಂಗೆ ಅದು ಯಾವಾಗೂ ರೂಢಿ ಐತಿ. ಆಮ್ಯಾಗ ಬೆಳಗ್ಗೆ ಎದ್ದ ತಕ್ಷಣ ಹೀಗೆಲ್ಲ ಮೆಸ್ಸಿದ್ರೆ ಅಡ್ಗೆ ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಹೀಗಾಗಿ ನಾನು ಯಾವಾಗೂ ರಾತ್ರಿನ ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡಿದ ಮ್ಯಾಗನ ನಾ ಅಡ್ಗೆ ಮಾಡ್ತೀನಿ. ಅಂದ್ರೆ ಮಾಡೋಕ್ಕೂ ಚಲೋ ಅನ್ನಿಸ್ತೈತಿ ಅಡ್ಗೆ ಎಲ್ಲ. ಆಮ್ಯಾಗ ಬೆಳಗ್ಗೆ ನಂಗೆ ಮಾಡೋಕ್ಕಾಗಂಗಿಲ್ಲ, ಯಾಕಂದರೆ ಅವ ಏಳು ಗಂಟೆ ಅಂದ್ರೆ ಹೋಗ್ಬೇಕಾಕೈತಲ್ಲ ವಂಶ. ಹಿಂಗಾಗಿ ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ. ಆಮೇಲೆ ಕಾಯಿಪಲ್ಯನೂ ಎಲ್ಲ ಹೆಚ್ಚಿಟ್ಕೊಂಡಿರ್ತೇನೆ, ಯಾಕಂದ್ರೆ ಏಳು ಗಂಟೆ ಒಳಗೆ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಅವ್ನಿಗೆ ಬ್ರೇಕ್ಫಾಸ್ಟ್ ಬೇರೆ ಮಾಡಬೇಕು, ಆಮ್ಯಾಗ ಚಪಾತಿ ಅದನ್ನ ಕೂಡಲೇ ನನಗೆ ಸ್ವಲ್ಪ ಟೈಮ್ ಹಿಡಿತೈತಿ. ಹೀಗಾಗಿ ನಾನು ರಾತ್ರಿನ ಸಬ್ಜಿ ಎಲ್ಲ ಕಟ್ ಮಾಡಿ ಇಟ್ಕೊತೇನೆ.